31 ವರ್ಷದ ಅಲೀನಾಗೆ ಬಂದ ವಿವಾಹ ಪ್ರಸ್ತಾಪಗಳಿಗೆ ಲೆಕ್ಕವಿರಲಿಲ್ಲ. ನಗರದ ಬಹುರಾಷ್ಟ್ರೀಯ ಕಂಪನಿಯೊಂದರಲ್ಲಿ ಉತ್ತಮ ಸಂಬಳದ ಕೆಲಸವಿತ್ತು ಅವಳಿಗೆ. ತನ್ನದೇ ಆದ ಫ್ಲಾಟ್ ಮತ್ತು ಸ್ವತಂತ್ರ ಜೀವನವೂ ಇತ್ತು. ಆದ್ದರಿಂದಲೇ ಅವಳನ್ನು ಬಯಸಿದವರಲ್ಲಿ ಹೆಚ್ಚಿನವರು ನಗರದ ಯುವಕರೇ ಆಗಿದ್ದರು. ಅಲೀನಾಗೆ ತನ್ನದೇ ಆದ ಒಂದು ಲೋಕವಿತ್ತು. ಆದ್ದರಿಂದಲೇ ಒಂದಿಷ್ಟು ಪ್ರಸ್ತಾಪಗಳನ್ನು ಅವಳು ತಿರಸ್ಕರಿಸಿದ್ದಳು. ಆದರೆ ರಾಜೀವನ್ನ ಪ್ರಸ್ತಾಪವು ಇತರರಿಗಿಂತ ಭಿನ್ನವಾಗಿತ್ತು. ಅದು ತುಂಬಾ ಅನಿರೀಕ್ಷಿತವಾಗಿ ಬಂದಿತ್ತು. ಅವನು ಅಲೀನಾಳ ಅಮ್ಮನ ಒಬ್ಬ ಸ್ನೇಹಿತೆಯ ಮಗನಾಗಿದ್ದ. ರಾಜೀವನ್ ನಗರದ ಒಂದು ದೊಡ್ಡ ಇನ್ಫೋಸಿಸ್ ಕಂಪನಿಯಲ್ಲಿ IT engineer ಆಗಿದ್ದ. ಈ ವಿಷಯ ಕೇಳಿದ ತಕ್ಷಣ ಅಲೀನಾಗೆ ಆಸಕ್ತಿ ಕೆರಳಿತು. ತಾಯಿಯಿಂದ ಹೆಚ್ಚಿನ ಮಾಹಿತಿಯನ್ನು ಕೇಳಲು ಅವಳು ಒತ್ತಾಯಿಸಿದಳು. ಅಮ್ಮನ ಸಂಭಾಷಣೆಯಿಂದ ರಾಜೀವನ್ನ ಕುಟುಂಬವು ಒಂದು ದೊಡ್ಡ ಗ್ರಾಮದ ಶ್ರೀಮಂತ ಕುಟುಂಬವೆಂದು ತಿಳಿಯಿತು. ಅವರಿಗೆ ಸಾಂಪ್ರದಾಯಿಕವಾಗಿ ಕೃಷಿಯೇ ಜೀವನಾಧಾರವಾಗಿತ್ತು. ಇದನ್ನು ಕೇಳಿದಾಗ ಅಲೀನಾಳ ಮನಸ್ಸಿನಲ್ಲಿ ಒಂದು ಸಣ್ಣ ಭಯ ಉಂಟಾಯಿತು. ಗ್ರಾಮದಲ್ಲಿ ಹೇಗೆ ಜೀವನ ನಡೆಸಲಿ ಎಂಬ ಚಿಂತೆಯೇ ಅದು. ಅವಳ ಕನಸುಗಳೆಲ್ಲವೂ ನಗರದ ಸುಂದರವಾದ ಮನೆ ಮತ್ತು ಅಲ್ಲಿನ ಸ್ವಾತಂತ್ರ್ಯದ ಬಗ್ಗೆಯೇ ಆಗಿದ್ದವು. ಅಮ್ಮ, ಗ್ರಾಮಕ್ಕೆ ಹೋಗಿ ನಾನು ಜೀವನ ನಡೆಸಲು ಸಾಧ್ಯವೇ? ಅಲೀನಾ ತಾಯಿಯನ್ನು ಕೇಳಿದಳು. ಏನೂ ಸಾಧ್ಯವಿಲ್ಲ ಮಗಳೇ, ತಾಯಿ ಪ್ರತಿಕ್ರಿಯಿಸಿದಳು. ರಾಜೀವನ್ ಮತ್ತು ಅವನ ಕುರುಡಾದ ತಂದೆ ಮಾತ್ರವೇ ಆ ಮನೆಯಲ್ಲಿರುವವರು. ಅದು ನಿನಗೆ ಅನುಕೂಲವಲ್ಲವೇ? ಕಡಿಮೆ ಜನರಿರುವ ಮನೆಯೇ ನಿನಗೆ ಇಷ್ಟವಲ್ಲವೇ? ತಾಯಿಯ ಉತ್ತರವು ಅಲೀನಾಳನ್ನು ಯೋಚನೆಗೆ ಹಾಕಿತು. ನಿಜ ದೊಡ್ಡ ಕುಟುಂಬದೊಂದಿಗೆ ಜೀವನ ನಡೆಸಲು ಅಲೀನಾಗೆ ಆಸಕ್ತಿಯಿರಲಿಲ್ಲ. ಏಕೆಂದರೆ ತನ್ನ ಸ್ವಾತಂತ್ರ್ಯವನ್ನು ಕಳೆದುಕೊಳ್ಳುವ ಭಯವಿತ್ತು. ಆದರೆ ಕುರುಡಾದ ತಂದೆ ಮತ್ತು ಗಂಡ ಮಾತ್ರವಿರುವ ಮನೆಯಲ್ಲಿ ಹೆಚ್ಚಿನ ಸ್ವಾತಂತ್ರ್ಯ ದೊರೆಯಬಹುದೆಂದು ಅವಳಿಗೆ ತೋರಿತು. ಆದರೂ ಗ್ರಾಮದ ಬಗ್ಗೆ ಚಿಂತೆಯವಳನ್ನು ಕಾಡಿತು. ತದನಂತರ ರಾಜೀವನ್ನೊಂದಿಗೆ ಫೋನ್ ಮೂಲಕ ಸಂಭಾಷಣೆ ಆರಂಭವಾಯಿತು. ಮೊದಲಿಗೆ ಸಾಮಾನ್ಯವಾದ ಮಾತುಕತೆಯಾಗಿತ್ತು, ಕೆಲಸ, ಆಸಕ್ತಿಗಳ ಬಗ್ಗೆ. ಸಂಭಾಷಣೆಯ ನಡುವೆ ರಾಜೀವನ್ ತಾನು ಪ್ರತಿದಿನ ಕಾರಿನಲ್ಲಿ ನಗರಕ್ಕೆ ಕೆಲಸಕ್ಕೆ ಹೋಗಿ ಬರುವುದಾಗಿ ಹೇಳಿದ. ಈ ಮಾತು ಅಲೀನಾಳ ಮನಸ್ಸಿನಲ್ಲಿ ಸಂತೋಷವನ್ನು ತುಂಬಿತು. ನಗರದಲ್ಲಿ ಕೆಲಸ, ದಿನವೂ ಕಾರಿನಲ್ಲಿ ಪ್ರಯಾಣ, ಇವೆಲ್ಲವೂ ಅವಳ ಭಯವನ್ನು ದೂರವಿಟ್ಟವು. ಗ್ರಾಮದಿಂದ ನಗರಕ್ಕೆ ದೂರವಿಲ್ಲ, ಕೇವಲ ಸಣ್ಣ ಪ್ರಯಾಣವಷ್ಟೇ ಎಂದು ಅವಳಿಗೆ ತಿಳಿಯಿತು. ಮೊದಲ ಭೇಟಿಯು ನಗರದ ಕಾಫಿ ಶಾಪ್ನಲ್ಲಿ ನಡೆಯಿತು. ರಾಜೀವನ್ನನ್ನು ಮೊದಲ ಬಾರಿಗೆ ಭೇಟಿಯಾದಾಗ ಅಲೀನಾಗೆ ತುಂಬಾ ಇಷ್ಟವಾಯಿತು. ಕಡಿಮೆ ಎತ್ತರ, ಶಾಂತ ಸ್ವಭಾವದ ಯುವಕ. ಮಾತಿನಲ್ಲಿ ಕೇವಲ ಒಳಿತು. ತನ್ನ ತಂದೆಯ ಬಗ್ಗೆ, ಅವರ ಕಾಯಿಲೆಯ ಬಗ್ಗೆ ರಾಜೀವನ್ ಮುಕ್ತವಾಗಿ ಮಾತನಾಡಿದ. ತಂದೆಗೆ ತಾನೇ ಏನನ್ನೂ ಮಾಡಲು ಆಗದೆ ಎಲ್ಲಕ್ಕೂ ಒಬ್ಬರ ಸಹಾಯ ಬೇಕೆಂದು ಹೇಳಿದ. ಇದನ್ನು ಕೇಳಿದಾಗ ಅಲೀನಾಳ ಮನಸ್ಸಿನಲ್ಲಿ ರಾಜೀವನ್ ಮತ್ತು ಅವನ ತಂದೆಯ ಬಗ್ಗೆ ಒಂದು ವಾತ್ಸಲ್ಯ ಉಕ್ಕಿತು.
ನಿಮ್ಮ ತಂದೆಯನ್ನು ನಾನು ನೋಡಿಕೊಳ್ಳುತ್ತೇನೆ ಒಬ್ಬ ಮಗಳಂತೆ ಎಂದು ಅವಳು ರಾಜೀವನ್ಗೆ ಹೇಳಿದಳು. ಅಲೀನಾಳ ಈ ಮಾತು ರಾಜೀವನ್ನನ್ನು ಸಂತೋಷಗೊಳಿಸಿತು. ಅವಳ ಮನಸ್ಸಿನ ಒಳ್ಳೆತನದಿಂದ ಅವನಿಗೆ ಮೆಚ್ಚುಗೆ ಉಂಟಾಯಿತು. ಮೊದಲ ಭೇಟಿಯಲ್ಲೇ ಇಬ್ಬರಿಗೂ ಒಬ್ಬರನ್ನೊಬ್ಬರು ಇಷ್ಟವಾಯಿತು. ಒಂದು ತಿಂಗಳ ನಂತರ ಅವರ ನಿಶ್ಚಿತಾರ್ಥ ನಡೆಸಲು ನಿರ್ಧರಿಸಿದರು. ಎಲ್ಲವೂ ತುಂಬಾ ಶೀಘ್ರವಾಗಿತ್ತು, ಯಾರೂ ಊಹಿಸದ ವೇಗದಲ್ಲಿ. ಅಲೀನಾಳ ಮನಸ್ಸಿನಲ್ಲಿ ಹೊಸ ಕನಸುಗಳು ಚಿಗುರಿತು. ರಾಜೀವನ್ನವನ ತಂದೆ ಮತ್ತು ತಾನು ಮಾತ್ರವಿರುವ ಒಂದು ಸಣ್ಣ ಲೋಕ. ಅವಳಿಗೆ ಸಂತೋಷವನ್ನು ತಡೆಯಲಾಗಲಿಲ್ಲ. ನಿಶ್ಚಿತಾರ್ಥದ ದಿನ ಅಲೀನಾ ಮೊದಲ ಬಾರಿಗೆ ರಾಜೀವನ್ನ ತಂದೆಯನ್ನು ಭೇಟಿಯಾದಳು. ಬಿಳಿಯ ಕೂದಲು ತುಂಬಿದ ಗಡ್ಡವಿತ್ತು ಅವರಿಗೆ. ಕಣ್ಣುಗಳು ಮುಚ್ಚಿರುವುದಾದರೂ ಆ ಮುಖದಲ್ಲಿ ಒಂದು ಮಂದಹಾಸವಿತ್ತು. ಅಲೀನಾಳನ್ನು ಕಂಡಾಗ ಸಂತೋಷದಿಂದ ಅವರು ಅವಳನ್ನು ತಬ್ಬಿಕೊಂಡರು. ಆ ವಾತ್ಸಲ್ಯವು ಅಲೀನಾಳ ಹೃದಯದಲ್ಲಿ ಸ್ನೇಹದ ಅಲೆಯೊಂದನ್ನು ಸೃಷ್ಟಿಸಿತು. ಮಗಳೇ, ನೀನು ದೊರೆತದ್ದು ನನ್ನ ಮಗನ ಭಾಗ್ಯ ಎಂದು ಅವರು ಪ್ರೀತಿಯಿಂದ ಹೇಳಿದರು. ಅಲೀನಾ ಆ ತಂದೆಯ ಮಾತು ಕೇಳಿ ಮಂದಹಾಸ ಬೀರಿದಳು. ಅವಳ ಕಣ್ಣುಗಳಲ್ಲಿ ಸಂತೋಷ ಹೊಳೆಯಿತು. ಒಂದು ತಿಂಗಳ ನಂತರ ಅವರು ವಿವಾಹಿತರಾದರು. ನಗರದಲ್ಲಿ ಆಡಂಬರದಿಂದ ನಡೆದ ವಿವಾಹವು ಅಲೀನಾಳ ಜೀವನದಲ್ಲಿ ಒಂದು ಹೊಸ ಅಧ್ಯಾಯವನ್ನು ಬರೆಯಿತು. ನಗರದಲ್ಲಿ ಬೆಳೆದ ಅವಳು ಗ್ರಾಮದ ಮನೆಯೊಂದಕ್ಕೆ ಹೊಸ ಜೀವನಕ್ಕೆ ಕಾಲಿಟ್ಟಳು. ವಿವಾಹದ ನಂತರ ಮೊದಲ ಬಾರಿಗೆ ರಾಜೀವನ್ನ ಮನೆಗೆ ತೆರಳಿದಾಗ ಅವಳ ಮನಸ್ಸಿನಲ್ಲಿ ಒಂದಿಷ್ಟು ಕನಸುಗಳು, ಸ್ವಲ್ಪ ಆತಂಕವೂ ಇತ್ತು. ನಗರದ ಆಧುನಿಕ ಫ್ಲಾಟ್ನಿಂದ ಗ್ರಾಮದ ದೊಡ್ಡ ಮನೆಗೆ ಬಂದಾಗ ಮನೆಯ ಹಳೆತನವು ಅವಳನ್ನು ಸ್ವಲ್ಪ ಅಸ್ವಸ್ಥಗೊಳಿಸಿತು. ಆದರೂ ಮನೆಯ ಪ್ರತಿಯೊಂದು ಮೂಲೆಯಲ್ಲೂ ತುಂಬಿದ್ದ ಪ್ರೀತಿಯು ಅವಳನ್ನು ಆಕರ್ಷಿಸಿತು. ಮನೆಯ ಸುತ್ತಲಿನ ಹೂವುಗಳು, ಮರಗಳು, ಶುದ್ಧವಾದ ಗಾಳಿ ಇವೆಲ್ಲವೂ ಅವಳಿಗೆ ಹೊಸ ಅನುಭವವನ್ನು ನೀಡಿತು. ಅಲ್ಲಿ ರಾಜೀವನ್ ಮತ್ತು ಅವನ ತಂದೆ ಮಾತ್ರವಿರುವ ಸಣ್ಣ ಲೋಕಕ್ಕೆ ಅವಳು ತುಂಬಾ ಶೀಘ್ರವಾಗಿಯೇ ಹೊಂದಿಕೊಂಡಳು. ರಾಜೀವನ್ ಪ್ರತಿದಿನ ನಗರಕ್ಕೆ ತೆರಳಿದಾಗ ತಂದೆಯ ಆರೈಕೆಯ ಜವಾಬ್ದಾರಿಯು ಅವಳ ಮೇಲೆ ಬಿತ್ತು. ತಂದೆಯ ಕೊಠಡಿಯನ್ನು ಸ್ವಚ್ಛಗೊಳಿಸುವುದು, ಸಮಯಕ್ಕೆ ಆಹಾರ ನೀಡುವುದು, ಔಷಧಿಗಳನ್ನು ಕೊಡುವುದು ಎಲ್ಲವನ್ನೂ ಅವಳು ಶ್ರದ್ಧೆಯಿಂದ ಮಾಡಿದಳು. ಆರಂಭದಲ್ಲಿ ಇದು ಒಂದು ತೊಂದರೆಯಂತೆ ತೋರಿತಾದರೂ ಕುರುಡಾದ ಆ ಮನುಷ್ಯನ ಮೇಲಿನ ಪ್ರೀತಿ ಮತ್ತು ವಾತ್ಸಲ್ಯದಿಂದಾಗಿ ಆ ಕೆಲಸಗಳನ್ನು ಅವಳು ಶ್ರದ್ಧೆಯಿಂದ ಮಾಡಿದಳು. ಪ್ರತಿದಿನ ತಂದೆಯೊಂದಿಗೆ ಕಳೆಯುವ ಸಮಯವು ಅವಳಿಗೆ ಹೊಸ ಅನುಭವವಾಗಿತ್ತು. ಅವರ ಸಂಭಾಷಣೆಯಲ್ಲಿ ಹಳೆಯ ಕಥೆಗಳು, ಜ್ಞಾಪಕಗಳು ತುಂಬಿದ್ದವು. ತಂದೆ ಮಾತನಾಡುವಾಗ ಕೆಲವೊಮ್ಮೆ ಅವಳ ಕೂದಲಿನಲ್ಲಿ ಮುಟ್ಟುತ್ತಿದ್ದರು, ಕೈಯಲ್ಲಿ ಹಿಡಿಯುತ್ತಿದ್ದರು. ಕುರುಡಾದವರಿಂದಾಗಿ ಬಂದ ಸ್ನೇಹದ ಪ್ರಕಟಣೆಯಾಗಿರಬಹುದು ಎಂದು ಅವಳು ಭಾವಿಸಿದಳು. ಆದರೆ ಕೆಲವೊಮ್ಮೆ ಅವರ ನಗುಸ್ಪರ್ಶವು ವಿಚಿತ್ರವಾಗಿ ತೋರಿತು. ಒಂದು ದಿನ ತಂದೆಯ ಕೂದಲನ್ನು ಬಾಚಿಕೊಡುವಾಗವರ ಕೈ ಅವಳ ಭುಜದ ಮೇಲೆ ಒತ್ತಿತು. ಒಂದು ಕ್ಷಣ ಅವಳಿಗೆ ವಿಚಿತ್ರವಾದ ಅಸ್ವಸ್ಥತೆ ತೋರಿತು.
ತಕ್ಷಣ ಕೈಯನ್ನು ಹಿಂದಕ್ಕೆ ಎಳೆದುಕೊಂಡು ಅವರು ಹೇಳಿದರು, ಮಗಳೇ, ನೀನು ಎಷ್ಟು ಒಳ್ಳೆಯ ಹುಡುಗಿ. ನನ್ನನ್ನು ಇಷ್ಟು ಪ್ರೀತಿಯಿಂದ ನೋಡಿಕೊಳ್ಳುವುದು ನನ್ನ ಹೆಂಡತಿಯ ನಂತರ ನೀನೊಬ್ಬಳೇ. ಈ ಮಾತಿನಿಂದ ಅವಳ ಮನಸ್ಸಿನ ಅಸ್ವಸ್ಥತೆ ದೂರವಾಯಿತು. ಆದರೆ ಕೆಲವೊಮ್ಮೆ ತಂದೆಯ ನೋಟ, ವಿಶೇಷವಾಗಿ ಕಣ್ಣುಗಳು ಮುಚ್ಚಿರುವಾಗಲೂ, ಅವಳ ಚಲನೆಗಳನ್ನು ಹಿಂಬಾಲಿಸುವಂತೆ ತೋರಿತು. ಅದು ತನ್ನ ಭಾವನೆಯಷ್ಟೇ ಎಂದು ಅವಳು ಸ್ವತಃ ಒಪ್ಪಿಕೊಂಡಳು. ಒಂದು ದಿನ ರಾತ್ರಿಯ ಊಟದ ಸಮಯದಲ್ಲಿ ತಂದೆ ಹೇಳಿದರು, ಮಗನ ಕೈಯಿಂದ ಒಂದು ವಿಶೇಷ ಸುಖವಿದೆ. ರಾಜೀವನ್ಗೂ ಇದು ಗೊತ್ತೇ? ಈ ಪ್ರಶ್ನೆ ಅವಳನ್ನು ತೀವ್ರವಾಗಿ ಕಾಡಿತು. ಆದರೂ ಕುರುಡಾದವರ ನಿಷ್ಕಪಟ ಪ್ರಶ್ನೆಯಾಗಿರಬಹುದು ಎಂದು ಸ್ವತಃ ಸಮಾಧಾನಿಸಿಕೊಂಡಳು. ದಿನಗಳು ಕಳೆದಂತೆ ಗಂಡನ ಮೇಲಿನ ಪ್ರೀತಿ ಮತ್ತು ವಿಶ್ವಾಸವೂ ಹೆಚ್ಚಾಯಿತು. ರಾಜೀವನ್ನ ಕೆಲಸದ ಒತ್ತಡದಿಂದಾಗಿ ಇಬ್ಬರಿಗೂ ಒಟ್ಟಿಗೆ ಕಳೆಯುವ ಸಮಯ ಕಡಿಮೆಯಿತ್ತು. ಆದರೆ ಪ್ರತಿ ರಾತ್ರಿಯೂ ಅವರು ಒಟ್ಟಿಗೆ ಕುಳಿತು ಮಾತನಾಡುತ್ತಿದ್ದರು. ಗ್ರಾಮದ ಜೀವನ, ತಂದೆಯ ಕಾರ್ಯಗಳ ಬಗ್ಗೆ ಚರ್ಚಿಸುತ್ತಿದ್ದರು. ತಂದೆಯ ವಿಚಿತ್ರ ವರ್ತನೆಯ ಬಗ್ಗೆ ರಾಜೀವನ್ಗೆ ಹೇಳಲು ಅವಳಿಗೆ ಧೈರ್ಯವಿರಲಿಲ್ಲ. ಏಕೆಂದರೆ ರಾಜೀವನ್ಗೆ ತನ್ನ ತಂದೆಯ ಬಗ್ಗೆ ತುಂಬಾ ಪ್ರೀತಿ ಮತ್ತು ಗೌರವವಿತ್ತು ಎಂದು ಅವಳಿಗೆ ತಿಳಿದಿತ್ತು. ಒಂದು ತಿಂಗಳು ಪೂರ್ಣಗೊಂಡಾಗ ರಾಜೀವನ್ಗೆ ನಗರದಲ್ಲಿ ಹೊಸ ಯೋಜನೆಯೊಂದು ಬಂದಿದ್ದರಿಂದ ಕೆಲವು ದಿನಗಳವರೆಗೆ ಮನೆಗೆ ಬರಲಾಗದಿರುವುದಾಗಿ ಹೇಳಿದ. ಇದನ್ನು ಕೇಳಿದಾಗ ಅಲೀನಾಗೆ ಸ್ವಲ್ಪ ದುಃಖವಾಯಿತು. ಗಂಡನಿಲ್ಲದಿರುವಾಗ ತಂದೆಯ ಆರೈಕೆಯ ಜವಾಬ್ದಾರಿಯು ತನ್ನ ಮೇಲೆ ಮಾತ್ರ ಬೀಳುವುದೇ ಎಂಬ ಭಯವೂ ಕಾಡಿತು. ದಿನವೂ ಕಾರಿನ ಶಬ್ದ ಕೇಳಿದಾಗ ತಂದೆಯ ಮುಖದಲ್ಲಿ ಕಾಣುವ ನಗು ಆಗ ತೀವ್ರವಾದ ಮೌನಕ್ಕೆ ತಿರುಗಿತು. ಮಧ್ಯಾಹ್ನದ ನಂತರ ತಂದೆಯ ಕೊಠಡಿಗೆ ಹೋಗಿ ವಿಷಯಗಳನ್ನು ಕೇಳಿದಾಗ ಅವರು ಹಳೆಯ ಜ್ಞಾಪಕಗಳನ್ನು ಹೇಳುತ್ತಿದ್ದರು. ಆದರೆ ಅದರಲ್ಲಿ ಮೊದಲಿನಂತೆ ಆ ಆತ್ಮೀಯತೆ ಇರಲಿಲ್ಲ. ತಂದೆಯ ಮಾತುಗಳಲ್ಲಿ ಒಂದು ಬದಲಾವಣೆಯನ್ನು ಅವಳು ಗಮನಿಸಿದಳು. ಅದು ಮೊದಲಿನ ವಾತ್ಸಲ್ಯವಾಗಿರಲಿಲ್ಲ, ಅದಕ್ಕಿಂತ ಭಿನ್ನವಾದದ್ದು. ಮಗಳೇ, ನನಗೆ ಸ್ವಲ್ಪ ನೀರು ತಂದುಕೊಡುವೆಯಾ? ತಂದೆ ಕೇಳಿದರು. ಅಲೀನಾ ಅಡಿಗೆಗೆ ಹೋಗಿ ನೀರು ತಂದುಕೊಡುವಾಗ ತಂದೆ ಹೇಳಿದರು, ನನ್ನ ಪಕ್ಕದಲ್ಲಿ ಕುಳಿತುಕೋ. ನನಗೆ ಆಯಾಸವಾಗಿದೆ. ಅಲೀನಾ ಅವರ ಪಕ್ಕದಲ್ಲಿ ಕುರ್ಚಿಯಿಟ್ಟು ಕುಳಿತಳು. ಅವರು ಅವಳ ಕೈಯನ್ನು ಹಿಡಿದುಕೊಂಡು, ಮಗ ನಗರಕ್ಕೆ ಹೋದಾಗ ನನಗೆ ಒಂಟಿತನವಾಯಿತು. ನೀನಿರುವಾಗ ನನಗೆ ಶಾಂತಿಯಾಗುತ್ತದೆ ಎಂದು ಹೇಳಿದರು. ಅಲೀನಾ ಅವರ ಕೈಯನ್ನು ಹಿಡಿದುಕೊಂಡು ಮಂದಹಾಸ ಬೀರಿದಳು. ಆದರೆ ಆ ನಗುವಿನಲ್ಲಿ ಆತ್ಮೀಯತೆ ಇರಲಿಲ್ಲ. ಗಂಡನಿಲ್ಲದಿರುವಾಗ ಅವಳಿಗೆ ಒಂಟಿತನ ಮತ್ತು ಭಯವೂ ಕಾಡಿತು. ತಂದೆಯ ವರ್ತನೆಯಲ್ಲಿ ಇನ್ನಷ್ಟು ಸಂಶಯಗಳು ಉದ್ಭವಿಸಿದವು. ಸಣ್ಣ ಸಣ್ಣ ಅಗತ್ಯಗಳಿಂದ ಆರಂಭವಾಗಿ ಹೆಚ್ಚಿನ ಕೆಲಸಗಳನ್ನು ಕೇಳಲಾರಂಭಿಸಿದರು. ಒಂದು ದಿನ ಮಧ್ಯಾಹ್ನದ ಊಟದ ಸಮಯದಲ್ಲಿ, ಮಗಳೇ, ನನಗೆ ಊಟವನ್ನು ತಿನ್ನಿಸುವೆಯಾ? ಮಗ ಇದ್ದಾಗ ಊಟ ತಿನ್ನಲು ಒಂದು ಸುಖವಿತ್ತು ಎಂದು ತಂದೆ ಕೇಳಿದರು. ಮೊದಲಿಗೆ ಅದನ್ನು ಮಾಡಲು ಅವಳಿಗೆ ಒಡ್ಡೋಲಗವಾಯಿತಾದರೂ ನಂತರ ತಿನ್ನಿಸಿದಳು. ಆದರೆ ತಂದೆಯ ಕಣ್ಣುಗಳು ತನ್ನ ಮುಖದೆಡೆಗೆ ನೋಡಿ ನಗುವಂತೆ ತೋರಿತು. ಇದು ಅವಳ ಮನಸ್ಸನ್ನು ಭಯಭೀತಗೊಳಿಸಿತು. ಆದರೂ ಕುರುಡಾದವರಿಂದ ಆಗಿರಬಹುದು ಎಂದು ಸ್ವತಃ ಒಪ್ಪಿಕೊಂಡಳು.
ದಿನಗಳು ಕಳೆದಂತೆ ತಂದೆಯ ಒತ್ತಾಯಗಳು ಹೆಚ್ಚಾಯಿತು. ಮಗಳೇ, ನನ್ನ ಕೂದಲನ್ನು ಬಾಚಿಕೊಡುವೆಯಾ? ನನ್ನ ಬಟ್ಟೆಗಳನ್ನು ಬದಲಾಯಿಸಿಕೊಡುವೆಯಾ? ನನ್ನ ಕಾಲಿಗೆ ಒಂಚೂರು ಮಸಾಜ್ ಮಾಡಿಕೊಡುವೆಯಾ? ಈ ಪ್ರಶ್ನೆಗಳು ಅವಳನ್ನು ತೀವ್ರವಾಗಿ ಅಸ್ವಸ್ಥಗೊಳಿಸಿದವು. ಆದರೆ ಕುರುಡಾದವರ ಅಗತ್ಯಗಳನ್ನು ನಿರಾಕರಿಸುವುದು ಸರಿಯಲ್ಲವೆಂದು ತೋರಿತು. ಆದ್ದರಿಂದ ಎಲ್ಲವನ್ನೂ ಮಾಡಿಕೊಟ್ಟಳು. ಒಂದು ರಾತ್ರಿ ಭಯದಿಂದಾಗಿ ಅವಳಿಗೆ ನಿದ್ದೆ ಬರಲಿಲ್ಲ. ರಾಜೀವನ್ಗೆ ಫೋನ್ ಮಾಡಲು ಯತ್ನಿಸಿದರೂ ಅವನ ಸಂಖ್ಯೆ ತೊಡಗಿಕೊಂಡಿತ್ತು. ಅವಳಿಗೆ ಒಂಟಿತನ ಮತ್ತು ಭಯವು ಕಾಡಿತು. ಕಟ್ಟಿಗೆಯ ಮೇಲೆ ಕಣ್ಣು ಮುಚ್ಚಿ ಭಯದಿಂದ ಕೂತಿದ್ದಳು. ಮಧ್ಯರಾತ್ರಿಯಾಯಿತು. ಯಾರೋ ಅವಳ ಕೊಠಡಿಗೆ ಬರುವ ಶಬ್ದ ಕೇಳಿತು. ಆದರೆ ಭಯದಿಂದ ಕಣ್ಣುಗಳನ್ನು ಮುಚ್ಚಿಕೊಂಡು ಮಲಗಿದ್ದಳು. ಹಠಾತ್ತೊಂದು ಕೈ ಅವಳ ಕಾಲಿಗೆ ಮುಟ್ಟಿದಾಗವಳು ಎದ್ದು ಕೂಗಿದಳು. ಯಾರದು? ಅಪ್ಪನ? ಅವಳು ಭಯದಿಂದ ಕೇಳಿದಳು. ಅಲೀನಾ, ನಾನು ನಿನ್ನ ತಂದೆ ಎಂದು ಅವರು ಹೇಳಿದರು. ಅಲೀನಾ ತಕ್ಷಣ ಬೆಳಕನ್ನು ಆನ್ ಮಾಡಿದಳು. ತಂದೆ ತನ್ನ ಕೊಠಡಿಯಲ್ಲಿ ನಿಂತಿರುವುದನ್ನು ಕಂಡು ಭಯಭೀತಳಾದಳು. ಅವರ ಕಣ್ಣುಗಳು ತೆರೆದಿದ್ದವು. ಆ ಕಣ್ಣುಗಳಲ್ಲಿ ಭಯ ಮತ್ತು ದಿಗಿಲು ಒಟ್ಟಿಗೆ ಕಂಡಿತು. ಅಪ್ಪ, ಅಪ್ಪನಿಗೆ ಕಾಣುವಿಕೆ ಇದೆಯೇ? ಅವಳು ನಡುಗುವ ಧ್ವನಿಯಲ್ಲಿ ಕೇಳಿದಳು. ಹೌದು, ನನಗೆ ಕಾಣುವಿಕೆ ಇದೆ ಎಂದು ಅವರು ಹೇಳಿದರು. ನನ್ನ ಮಗನ ಗಮನ ಸೆಳೆಯಲು ನಾನು ಕುರುಡನಂತೆ ನಟಿಸಿದೆ. ನನ್ನ ಹೆಂಡತಿ ಸತ್ತಾಗ ನನಗೆ ಒಂಟಿತನವಾಯಿತು. ನನ್ನ ಮಗನ ಗಮನವೆಲ್ಲ ಕೆಲಸದ ಮೇಲಿತ್ತು. ಆದ್ದರಿಂದ ನಾನು ಈ ರೀತಿ ನಟಿಸಿದೆ. ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುವ ನನ್ನ ಮಗನನ್ನು ನಾನು ತುಂಬಾ ಪ್ರೀತಿಸುತ್ತೇನೆ. ಆದರೆ ನಿನ್ನನ್ನು ಕಂಡಾಗ ನಿನ್ನ ಬಗ್ಗೆ ಕೆಟ್ಟ ಉದ್ದೇಶ ಉಂಟಾಯಿತು. ನನ್ನ ಮಗ ಹೋದಾಗ ನನಗೆ ಹೆಚ್ಚಿನ ಸ್ವಾತಂತ್ರ್ಯ ದೊರೆಯಿತು. ಆದ್ದರಿಂದ ನಿನ್ನನ್ನು ನನ್ನೊಂದಿಗೆ ಇರಿಸಿಕೊಳ್ಳಲು ಯತ್ನಿಸಿದೆ. ಅಲೀನಾಗೆ ಏನನ್ನೂ ಹೇಳಲಾಗಲಿಲ್ಲ. ಆಕೆಯ ಕಣ್ಣುಗಳಲ್ಲಿ ಭಯ ತುಂಬಿತು. ಆಕೆಗೆ ಅವರನ್ನು ಕಂಡಾಗ ತೀವ್ರವಾದ ಕೋಪ ಉಂಟಾಯಿತು. ಆ ಸಮಯದಲ್ಲಿ ರಾಜೀವನ್ ಮನೆಗೆ ಬಂದ. ನಗರದಿಂದ ಯೋಜನೆಯನ್ನು ಶೀಘ್ರವಾಗಿ ಪೂರ್ಣಗೊಳಿಸಿ ಅಲೀನಾಳನ್ನು ಆಶ್ಚರ್ಯಗೊಳಿಸಲು ಅವನು ಮುಂಚಿತವಾಗಿ ಮರಳಿದ್ದ. ಮನೆಗೆ ಬಂದಾಗ ಬಾಗಿಲು ತೆರೆದಿರುವುದನ್ನು ಕಂಡು ಅವನಿಗೆ ಆಶ್ಚರ್ಯವಾಯಿತು. ಒಳಗೆ ಕಾಲಿಟ್ಟಾಗ ಅಲೀನಾಳ ಕೊಠಡಿಯಿಂದ ಶಬ್ದ ಕೇಳಿತು. ಅವನು ಆ ದಿಕ್ಕಿಗೆ ಹೋದ. ಬಾಗಿಲ ಬಳಿಯಿಂದ ತಂದೆ ಮತ್ತು ಆಕೆಯ ಸಂಭಾಷಣೆಯನ್ನು ಕೇಳಿದ. ತಂದೆಯ ನಟನೆ, ಅಲೀನಾಳ ಬಗ್ಗೆ ಕೆಟ್ಟ ಉದ್ದೇಶದ ಬಗ್ಗೆ ಎಲ್ಲವನ್ನೂ ಕೇಳಿದ. ಅವನಿಗೆ ಅದನ್ನು ನಂಬಲಾಗಲಿಲ್ಲ. ಸ್ವಂತ ತಂದೆ ಇಂತಹದ್ದನ್ನು ಮಾಡುತ್ತಾರೆಂದು ಊಹಿಸಿರಲಿಲ್ಲ. ಅಪ್ಪ! ರಾಜೀವನ್ನ ಧ್ವನಿಯು ಆ ಕೊಠಡಿಯಲ್ಲಿ ಗುಂಡಿತು. ಆ ಶಬ್ದ ಕೇಳಿದ ತಕ್ಷಣ ತಂದೆ ಮತ್ತು ಅಲೀನಾಳ ಕಣ್ಣುಗಳು ರಾಜೀವನ್ನ ಮೇಲೆ ಒಮ್ಮೆಲೆ ಬಿದ್ದವು. ತಂದೆಯ ಮುಖದಲ್ಲಿ ಭಯ ಮತ್ತು ದಿಗಿಲು ಕಾಣಿಸಿತು. ಅಲೀನಾಗೆ ಆಶ್ವಾಸವಾಯಿತು. ಆದರೆ ಗಂಡನ ವೇದನೆಯನ್ನು ಕಂಡಾಗ ಆಕೆಯ ಮನಸ್ಸು ಕಕ್ಕಾಯಿತು. ಅಪ್ಪೇನಿದು ನೀವು ಹೇಳುತ್ತಿರುವುದು? ರಾಜೀವನ್ನ ಧ್ವನಿಯಲ್ಲಿ ವೇದನೆ ಮತ್ತು ದಿಗಿಲು ತುಂಬಿತ್ತು. ನಾನು ಇಷ್ಟು ಕಾಲ ನಿಮ್ಮನ್ನು ತುಂಬಾ ಪ್ರೀತಿಸಿದೆ. ನಿಮ್ಮ ಕಣ್ಣುಗಳನ್ನು ಮರಳಿ ಪಡೆಯಲು ನಾನು ನನ್ನ ಜೀವನವನ್ನೇ ಬದಲಾಯಿಸಿದೆ. ಆದರೆ ಏಕೆ ನನಗೆ ಈ ಸುಳ್ಳು ಹೇಳಿದಿರಿ? ತಂದೆಯ ಕಣ್ಣುಗಳಿಂದ ಕಣ್ಣೀರು ಧಾರೆಯಾಗಿ ಹರಿಯಿತು.
ಮಗನೇ, ನಿನ್ನ ಗಮನವನ್ನು ಪಡೆಯಲು ನಾನು ಇದನ್ನು ಮಾಡಿದೆ. ನಿನ್ನ ತಾಯಿ ಸತ್ತಾಗ ನನಗೆ ಒಂಟಿತನವಾಯಿತು. ನೀನು ಕೆಲಸಕ್ಕೆಂದು ನಗರಕ್ಕೆ ಹೋದಾಗ ನಾನು ಒಬ್ಬಂಟಿಯಾದೆ. ಆದ್ದರಿಂದ ಇದನ್ನು ಮಾಡಿದೆ. ಅದರರ್ಥ ನನ್ನ ಹೆಂಡತಿಯೊಂದಿಗೆ ಕೆಟ್ಟದಾಗಿ ವರ್ತಿಸಬಹುದೇ? ರಾಜೀವನ್ ಕೇಳಿದ. ಅಪ್ಪ, ಈ ವಯಸ್ಸಿನಲ್ಲಿ ನಿಮಗೆ ಇಂತಹ ಆಲೋಚನೆ ಬರಬಾರದಿತ್ತು. ನೀವು ನನ್ನ ತಂದೆಯಲ್ಲ. ಇನ್ನು ನಿಮ್ಮನ್ನು ನನ್ನ ತಂದೆಯಾಗಿ ಕಾಣಲು ಸಾಧ್ಯವಿಲ್ಲ. ಅಲೀನಾಗೆ ಏನನ್ನೂ ಹೇಳಲಾಗಲಿಲ್ಲ. ಆಕೆಯ ಕಣ್ಣುಗಳಿಂದ ಕಣ್ಣೀರು ಹರಿಯಿತು. ಆಕೆಯ ಭಯವು ಆ ಕ್ಷಣದಲ್ಲಿ ಕಾಣೆಯಾಯಿತು. ಏಕೆಂದರೆ ಆಕೆಯ ಗಂಡ ಆಕೆಯನ್ನು ವಿಶ್ವಾಸಿಸಿದ. ಮಗಳೇ, ನನ್ನನ್ನು ಕ್ಷಮಿಸು ಎಂದು ರಾಜೀವನ್ ಅಲೀನಾಗೆ ಹೇಳಿದ. ನನ್ನ ತಂದೆಯನ್ನು ನಾನು ಅರ್ಥಮಾಡಿಕೊಳ್ಳಲಿಲ್ಲ. ನಿನ್ನನ್ನು ರಕ್ಷಿಸಲು ನನಗೆ ಸಾಧ್ಯವಾಗಲಿಲ್ಲ. ಅಲೀನಾಳ ಕಣ್ಣುಗಳಿಂದ ಕಣ್ಣೀರು ಹರಿಯಿತು. ಆಕೆ ರಾಜೀವನ್ನನ್ನು ತಬ್ಬಿಕೊಂಡಳು. ಇಲ್ಲ, ನಿನಗೆ ಯಾಕೆ ಕ್ಷಮೆ ಕೇಳುತ್ತೀಯಾ? ನೀನು ಸತ್ಯವನ್ನು ಅರ್ಥಮಾಡಿಕೊಂಡು ನನ್ನೊಂದಿಗೆ ನಿಂತೆ. ರಾಜೀವನ್ನ ಕಣ್ಣುಗಳು ತುಂಬಿತು. ಅವನು ತಂದೆಯನ್ನು ನೋಡಿದ. ತಂದೆಯ ಕಣ್ಣುಗಳಲ್ಲಿ ಭಯ ಮತ್ತು ಪಶ್ಚಾತ್ತಾಪ ತುಂಬಿತ್ತು. ಇಲ್ಲ ಅಪ್ಪ, ನಿಮ್ಮನ್ನು ಇನ್ನು ಸಹಿಸಲಾಗದು. ನೀವು ಮಾಡಿದ್ದು ತಪ್ಪು. ಇಷ್ಟು ಕಾಲ ಸುಳ್ಳು ಹೇಳಿ ನಮ್ಮನ್ನು ಮೋಸಗೊಳಿಸಿದಿರಿ ಎಂದು ರಾಜೀವನ್ ಗದರಿದ. ಅವನು ಅಲೀನಾಳನ್ನು ಕರೆದುಕೊಂಡು ಕೊಠಡಿಯಿಂದ ಹೊರಬಂದ. ಅವರು ಶೀಘ್ರವಾಗಿ ಬಟ್ಟೆ ಮತ್ತು ಸಾಮಾನುಗಳನ್ನು ತೆಗೆದುಕೊಂಡು ಕಾರಿನಲ್ಲಿ ಕುಳಿತರು. ಆ ಸ್ಥಳದಿಂದ ಶೀಘ್ರವಾಗಿ ಹೊರಡಬೇಕಿತ್ತು. ಕಾರಿನಲ್ಲಿ ಕುಳಿತಾಗ ಅಲೀನಾ ರಾಜೀವನ್ಗೆ ಹೇಳಿದಳು, ನಾವು ಪೊಲೀಸ್ ಠಾಣೆಗೆ ಹೋಗೋಣ. ಇಲ್ಲ ಅಲೀನಾ, ಬೇಡ ಎಂದು ರಾಜೀವನ್ ಹೇಳಿದ. ಅವರು ನನ್ನ ತಂದೆ. ಎಷ್ಟೇ ಮೋಸ ಮಾಡಿದರೂ ಅವರನ್ನು ಪೊಲೀಸ್ ಠಾಣೆಗೆ ಕರೆದೊಯ್ಯಲಾಗದು. ನಾವು ಇಲ್ಲಿಂದ ಹೊರಗೆ ಹೋಗೋಣ. ರಾಜೀವನ್ ಕಾರನ್ನು ಸ್ಟಾರ್ಟ್ ಮಾಡಿ ನಗರಕ್ಕೆ ಪ್ರಯಾಣ ಆರಂಭಿಸಿದ. ರಸ್ತೆಯ ಬದಿಯಲ್ಲಿ ಯಾರೂ ಇರಲಿಲ್ಲ. ಕಾರಿನಲ್ಲಿ ಒಂದು ವಿಚಿತ್ರ ಮೌನವಿತ್ತು. ಅಲೀನಾ ಮತ್ತು ರಾಜೀವನ್ ಏನನ್ನೂ ಮಾತನಾಡಲಿಲ್ಲ. ಆ ಕ್ಷಣದಲ್ಲಿ ಆಗಿದ್ದ ಘಟನೆಗಳು ಮಾತ್ರ ಅವರ ಮನಸ್ಸಿನಲ್ಲಿ ತುಂಬಿತ್ತು. ನಗರಕ್ಕೆ ತಲುಪಿದಾಗ ಅಲೀನಾಗೆ ಒಂದು ಆಶ್ವಾಸವಾಯಿತು. ರಾಜೀವನ್ನನ್ನು ತುಂಬಾ ಇಷ್ಟವಾಯಿತು. ಅವನು ತನ್ನನ್ನು ವಿಶ್ವಾಸಿಸಿದ್ದಕ್ಕೂ ರಕ್ಷಿಸಿದ್ದಕ್ಕೂ ಆಕೆಗೆ ಸಂತೋಷವಾಯಿತು. ರಾಜೀವನ್ ಕಾರನ್ನು ನಿಲ್ಲಿಸಿ ಅಲೀನಾಳನ್ನು ತಬ್ಬಿಕೊಂಡ. ಮಗಳೇ, ನನ್ನನ್ನು ಕ್ಷಮಿಸು. ನನ್ನ ತಂದೆಯ ತಪ್ಪು ನನ್ನ ತಪ್ಪಾಗಿದೆ. ನಿನ್ನನ್ನು ನನ್ನ ಮನೆಗೆ ಕರೆತಂದು ನಾನು ನಿನ್ನನ್ನು ದುಃಖಕ್ಕೀಡು ಮಾಡಿದೆ. ಇಲ್ಲ, ಯಾಕೆ ಕ್ಷಮೆ ಕೇಳುತ್ತೀಯಾ? ಅಲೀನಾ ಹೇಳಿದಳು. ನೀನು ನನ್ನೊಂದಿಗೆ ಇದ್ದೀಯಲ್ವಾ, ಅದೇ ನನಗೆ ಬೇಕಾದದ್ದು. ಅವರಿಬ್ಬರೂ ಒಟ್ಟಿಗೆ ತಮ್ಮ ಮನೆಗೆ ಹೋದರು. ಅಲ್ಲಿ ಅವರು ಒಂದು ಹೊಸ ಜೀವನವನ್ನು ಆರಂಭಿಸಿದರು. ಅವರಿಗೆ ಸಹಾಯ ಮಾಡಲು ಕುಟುಂಬದವರು ಮತ್ತು ಸ್ನೇಹಿತರು ಇದ್ದರು. ನಗರದ ತಮ್ಮ ಹೊಸ ಮನೆಗೆ ಕಾಲಿಟ್ಟಾಗ ಅಲೀನಾಗೆ ಒಂದು ದೊಡ್ಡ ಆಶ್ವಾಸವಾಯಿತು. ಆ ಮನೆಯ ಒಂದೊಂದು ಕೊಠಡಿಯೂ ಗ್ರಾಮದ ಮನೆಯ ಹಳೆತನಕ್ಕಿಂತ ಒಂದು ಪರಿಚಿತವಾದ ಸುರಕ್ಷಿತತೆಯ ವಾಸನೆಯನ್ನು ಹೊಂದಿತ್ತು. ಆದರೂ ಆ ರಾತ್ರಿಯ ಭೀಕರ ಜ್ಞಾಪಕಗಳು ಅವರನ್ನು ಕಾಡಿದವು. ರಾಜೀವನ್ ತನ್ನ ತಂದೆಯ ಬಗ್ಗೆ ಯೋಚಿಸಿ ಕಟ್ಟಿಗೆಯ ಮೇಲೆ ರಾತ್ರಿಯವರೆಗೆ ಅಸ್ವಸ್ಥನಾಗಿದ್ದ. ತಾನು ತುಂಬಾ ಪ್ರೀತಿಸಿದ, ರಕ್ಷಿಸಿದ, ವಿಶ್ವಾಸಿಸಿದ ಆ ಮನುಷ್ಯ ಇಂತಹ ಸುಳ್ಳನ್ನು ಹೇಳಿ ತನ್ನನ್ನು ಮೋಸಗೊಳಿಸಿದ ಎಂದು ನಂಬಲಾಗಲಿಲ್ಲ.
ಅಲೀನಾ, ಅವನು ಮೆಲುಧ್ವನಿಯಲ್ಲಿ ಕರೆದ. ಏನು ರಾಜೀವೇಟ? ಆಕೆ ಅವನ ಎದೆಗೆ ತಲೆಯಾನಿಸಿ ಕೇಳಿದಳು. ನನ್ನ ತಂದೆಯನ್ನೂ ನಾನು ಅರ್ಥಮಾಡಿಕೊಳ್ಳಲಿಲ್ಲ. ಒಬ್ಬ ಮಗನಾಗಿ ನಾನು ವಿಫಲನಾದೆ ಎಂದು ಅವನ ಮಾತುಗಳಲ್ಲಿ ವೇದನೆ ತುಂಬಿತ್ತು. ಅಂತಹದ್ದನ್ನು ಹೇಳಬೇಡ, ಆಕೆ ಹೇಳಿದಳು. ನೀನೇ ಇಷ್ಟು ಕಾಲ ಅವರನ್ನು ನೋಡಿಕೊಂಡವನು, ಪ್ರೀತಿಸಿದವನು. ಅವರ ಸುಳ್ಳುಗಳನ್ನು ಯಾರಿಗೂ ಅರ್ಥವಾಗುತ್ತಿರಲಿಲ್ಲ. ನೀನು ತುಂಬಾ ಒಳ್ಳೆಯ ಗಂಡ. ನೀನು ನನ್ನೊಂದಿಗೆ ಇದ್ದೀಯಲ್ವಾ? ಅವಳ ಮಾತುಗಳು ಅವನಿಗೆ ಆಶ್ವಾಸ ನೀಡಿದವು. ಮರುದಿನದಿಂದವರು ಸಾಮಾನ್ಯ ಜೀವನಕ್ಕೆ ಮರಳಲು ಯತ್ನಿಸಿದರು. ರಾಜೀವನ್ ಕಚೇರಿಗೆ ಹೋದ. ಅಲೀನಾ ಮನೆಯ ಕೆಲಸಗಳನ್ನು ನೋಡಿಕೊಂಡಳು. ಆದರೆ ಆಕೆಗೆ ಮೊದಲಿನಂತಹ ಉತ್ಸಾಹವಿರಲಿಲ್ಲ. ಒಂಟಿಯಾಗಿರುವಾಗ ರಾತ್ರಿಯ ದೃಶ್ಯಗಳು ಮನಸ್ಸಿಗೆ ಓಡಿಬಂದವು. ತಂದೆಯ ತೆರೆದ ಕಣ್ಣುಗಳು, ನಡುಗುವ ಧ್ವನಿಯ ಮಾತು ಎಲ್ಲವೂ ಆಕೆಯನ್ನು ಭಯಭೀತಗೊಳಿಸಿತು. ಆಕೆ ಫೋನ್ ತೆಗೆದು ರಾಜೀವನ್ಗೆ ಕರೆ ಮಾಡಿದಳು. ಏನು ಅಲೀನಾ, ಏನಾದರೂ ತೊಂದರೆಯೇ? ಅವನು ಕೇಳಿದ. ಏನಿಲ್ಲ ರಾಜೀವೇಟ, ಆಕೆ ಹೇಳಿದಳು. ನಿನ್ನನ್ನು ಕರೆಯಬೇಕೆನಿಸಿತು. ಆ ರಾತ್ರಿಯ ಜ್ಞಾಪಕಗಳು ನನ್ನನ್ನು ಕಾಡುತ್ತಿವೆ. ರಾಜೀವನ್ ಆಕೆಯನ್ನು ಸಮಾಧಾನಿಸಿದ. ಅಲೀನಾ, ನೀನು ಚಿಂತಿಸಬೇಡ. ನಾನು ಈಗಲೇ ಬರುತ್ತೇನೆ, ಧೈರ್ಯವಾಗಿರು. ಅವನು ಫೋನ್ ಕಟ್ ಮಾಡಿ ಶೀಘ್ರವಾಗಿ ಮನೆಗೆ ಬಂದ. ಮನೆಗೆ ತಲುಪಿದ ರಾಜೀವನ್ ಅಲೀನಾಳನ್ನು ತಬ್ಬಿಕೊಂಡ. ನಾನು ನಿನ್ನೊಂದಿಗೆ ಇದ್ದೇನೆ, ಚಿಂತಿಸಬೇಡ. ನಾವು ಎಲ್ಲವನ್ನೂ ಮರೆತು ಹೊಸ ಜೀವನ ಆರಂಭಿಸೋಣ. ನಿನಗೆ ಕೆಲಸ ಕಾಣಿಸಿಕೊಡುತ್ತೇನೆ. ಬೇಡ ರಾಜೀವೇಟ್ಟ, ಆಕೆ ಹೇಳಿದಳು. ನಿನ್ನೊಂದಿಗೆ ಈ ಮನೆಯಲ್ಲಿ ಇದ್ದರೆ ಸಾಕು, ನನಗೆ ಭಯವಾಗುತ್ತಿದೆ. ಇಲ್ಲ, ನೀನು ಮೊದಲಿನಂತೆ ಆಗಬೇಕು, ರಾಜೀವನ್ ಹೇಳಿದ. ನೀನು ತುಂಬಾ ತಾಕತ್ತಿನ ಹುಡುಗಿ, ನಾನು ನಿನ್ನೊಂದಿಗೆ ಇದ್ದೇನೆ. ರಾಜೀವನ್ನ ಮಾತುಗಳು ಆಕೆಗೆ ಧೈರ್ಯ ನೀಡಿದವು. ಆಕೆ ಒಂದು ಕೆಲಸಕ್ಕೆ ಅರ್ಜಿ ಸಲ್ಲಿಸಿದಳು. ದಿನಗಳು ಕಳೆದಂತೆ ಆಕೆಯ ಮನಸ್ಸಿಗೆ ಶಾಂತಿ ದೊರೆಯಿತು. ರಾಜೀವನ್ನ ಪ್ರೀತಿ ಮತ್ತು ಬೆಂಬಲವು ಆಕೆಯನ್ನು ಇನ್ನಷ್ಟು ಬಲವಾಗಿಸಿತು. ಒಂದು ದಿನ ಅಲೀನಾಳ ಫೋನ್ಗೆ ಒಂದು ಕರೆ ಬಂದಿತು. ಅದು ಗ್ರಾಮದ ಸಂಖ್ಯೆಯಿಂದ ಬಂದಿತ್ತು. ಆಕೆಗೆ ಒಂದು ಭಯ ಉಂಟಾಯಿತು. ಆಕೆ ರಾಜೀವನ್ಗೆ ಕರೆ ಮಾಡಿದಳು. ರಾಜೀವೇಟ ಗ್ರಾಮದಿಂದ ಕರೆ ಬರುತ್ತಿದೆ, ಆಕೆ ಹೇಳಿದಳು. ರಾಜೀವನ್ ಆಕೆಯ ಬಳಿಗೆ ಬಂದ. ಅವನು ಫೋನ್ ತೆಗೆದುಕೊಂಡ. ಅದು ರಾಜೀವನ್ನ ತಂದೆಯಿಂದ ಬಂದ ಕರೆಯಾಗಿತ್ತು. ಮಗನೇ, ನನ್ನನ್ನು ಕ್ಷಮಿಸು ಎಂದು ತಂದೆಯ ಧ್ವನಿಯಲ್ಲಿ ದಯನೀಯತೆ ತುಂಬಿತ್ತು. ನಾನು ಮಾಡಿದ್ದು ತಪ್ಪು, ನಾನು ಒಬ್ಬಂಟಿಯಾಗಿದ್ದೇನೆ. ನೀವಿಬ್ಬರೂ ಮರಳಿ ಬರಬೇಕು. ರಾಜೀವನ್ನ ಕಣ್ಣುಗಳು ತುಂಬಿತು. ಅವನು ಏನನ್ನೂ ಮಾತನಾಡಲಿಲ್ಲ. ಫೋನ್ ಕಟ್ ಮಾಡಿದ. ಆಕೆಯನ್ನು ತಬ್ಬಿಕೊಂಡ. ಮಗಳೇ, ನಾವು ಒಟ್ಟಿಗೆ ಹೊಸ ಜೀವನ ಆರಂಭಿಸೋಣ ಎಂದು ಅವನು ಹೇಳಿದ. ಎಲ್ಲವನ್ನೂ ಮರೆಯೋಣ. ಅವರಿಬ್ಬರೂ ಮುಂದುವರೆದರು. ಅವರ ಮನಸ್ಸನ್ನು ಕಾಡಿದ್ದ ಭಯ ಮತ್ತು ವೇದನೆಯು ಕ್ರಮೇಣ ಕಾಣೆಯಾಯಿತು. ಅವರು ಪರಸ್ಪರ ವಿಶ್ವಾಸಿಸಿ, ಪ್ರೀತಿಸಿ ಹೊಸ ಜೀವನವನ್ನು ಆರಂಭಿಸಿದರು.
ನಗರದ ಜೀವನವು ಅವರಿಗೆ ಹೊಸ ಉತ್ಸಾಹವನ್ನು ನೀಡಿತು. ಆದರೂ ಹಳೆಯ ಜ್ಞಾಪಕಗಳು ಸಂಪೂರ್ಣವಾಗಿ ಮಾಸಲಿಲ್ಲ. ಆದರೆ ಹೊಸ ಸುತ್ತಲಿನ ವಾತಾವರಣವು ಅವರನ್ನು ಕ್ರಮೇಣ ಶಾಂತಗೊಳಿಸಿತು. ಅಲೀನಾಗೆ ಒಂದು ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸ ಸಿಕ್ಕಿತು. ಆಕೆ ಮೊದಲಿಗಿಂತಲೂ ಉತ್ಸಾಹಿಯಾದಳು. ಕೆಲಸದ ಒತ್ತಡಗಳು ಆಕೆಗೆ ಮಾನಸಿಕ ಆಶ್ವಾಸ ನೀಡಿದವು. ರಾಜೀವನ್ನ ಮನಸ್ಸು ಸಂಪೂರ್ಣವಾಗಿ ಶಾಂತವಾಗಿರಲಿಲ್ಲ. ಕೆಲವೊಮ್ಮೆ ತಂದೆಯ ಜ್ಞಾಪಕಗಳು ಅವನನ್ನು ಕಾಡಿದವು. ತನ್ನ ಏಕೈಕ ರಕ್ತ ಸಂಬಂಧವನ್ನು ತೊರೆದದ್ದು ಸರಿಯೇ ಎಂದು ಅವನು ಯೋಚಿಸಿದ. ತಂದೆಯ ದಯನೀಯ ಧ್ವನಿಯು ಅವನ ಕಿವಿಗಳಲ್ಲಿ ಮೊಳಗಿತು. ಆದರೂ ಅಲೀನಾಳ ಮುಖವನ್ನು ನೆನಪಿಸಿಕೊಂಡಾಗ ತನ್ನ ನಿರ್ಧಾರ ಸರಿಯೆಂದು ಸ್ವತಃ ಆಶ್ವಾಸಗೊಂಡ. ಒಂದು ದಿನ ಸಂಜೆ ಅವರಿಬ್ಬರೂ ಮನೆಗೆ ಬಂದರು. ಕೆಲಸದ ಒತ್ತಡದ ನಂತರ ಒಟ್ಟಿಗೆ ಊಟ ಮಾಡಿದರು. ಆಗ ರಾಜೀವನ್ನ ಫೋನ್ಗೆ ಒಂದು ಸಂದೇಶ ಬಂದಿತು. ಅದು ಅಪರಿಚಿತ ಸಂಖ್ಯೆಯಿಂದ ಬಂದಿತ್ತು. ಮಗನೇ, ನಾನು ನಿನ್ನ ತಂದೆ. ನನ್ನನ್ನು ಕ್ಷಮಿಸು. ನಾನು ಮಾಡಿದ್ದು ದೊಡ್ಡ ತಪ್ಪು. ಈಗ ನನಗೆ ಈ ಲೋಕದಲ್ಲಿ ಯಾರೂ ಇಲ್ಲ. ನಿಮ್ಮನ್ನು ಭೇಟಿಯಾಗಲು ಒಂದು ದೊಡ್ಡ ಆಸೆಯಿದೆ. ನಾನು ನಿಮ್ಮನ್ನು ತುಂಬಾ ಪ್ರೀತಿಸುತ್ತೇನೆ. ಸಂದೇಶವನ್ನು ಓದಿದಾಗ ರಾಜೀವನ್ನ ಮುಖವು ಬಿಳಿಚಿತು. ಅವನ ಕಣ್ಣುಗಳು ತುಂಬಿತು. ಅವನು ಅಲಿನಾಳನ್ನು ನೋಡಿದ. ಆಕೆಗೆ ಒಂದು ಭಯ ಉಂಟಾಯಿತು. ಆಕೆ ರಾಜೀವನ್ನ ಕೈಯನ್ನು ಗಟ್ಟಿಯಾಗಿ ಹಿಡಿದಳು. ಏನು ರಾಜೀವೇಟ್ಟ? ಆಕೆ ಕೇಳಿದಳು. ಅಲೀನಾ ನನ್ನ ತಂದೆ ಸಂದೇಶ ಕಳುಹಿಸಿದ್ದಾರೆ ಎಂದು ಅವನು ದುಃಖದಿಂದ ಹೇಳಿದ. ಅಲೀನಾಳ ಕಣ್ಣುಗಳು ತುಂಬಿತು. ಆ ರಾತ್ರಿಯ ಜ್ಞಾಪಕಗಳು ಆಕೆಯ ಮನಸ್ಸಿಗೆ ಓಡಿಬಂದವು. ಆಕೆ ಭಯದಿಂದ ರಾಜೀವನ್ನನ್ನು ನೋಡಿದಳು. ನೀನು ಆ ಸಂದೇಶವನ್ನು ಅಳಿಸಿಬಿಡು, ಆಕೆ ಭಯದಿಂದ ಹೇಳಿದಳು. ರಾಜೀವನ್ ಏನನ್ನೂ ಮಾತನಾಡಲಿಲ್ಲ. ಅವನು ಫೋನ್ ತೆಗೆದುಕೊಂಡು ಆ ಸಂಖ್ಯೆಯನ್ನು ಬ್ಲಾಕ್ ಮಾಡಿದ. ಆಕೆಯನ್ನು ತಬ್ಬಿಕೊಂಡ. ಮಗಳೇ, ಚಿಂತಿಸಬೇಡ. ನಾನು ನಿನ್ನೊಂದಿಗೆ ಇದ್ದೇನೆ. ಎಲ್ಲವನ್ನೂ ಮರೆತು ಹೊಸ ಜೀವನ ಆರಂಭಿಸೋಣ. ನನಗೆ ನನ್ನ ಹೆಂಡತಿಯೊಬ್ಬಳೇ ಬೇಕು. ಅಲೀನಾಗೆ ಆಶ್ವಾಸವಾಯಿತು. ಆಕೆ ರಾಜೀವನ್ನನ್ನು ತಬ್ಬಿಕೊಂಡು ಕರನ್ಯಳು. ಆ ರಾತ್ರಿಯಲ್ಲಿ ಅವರಿಬ್ಬರೂ ಇನ್ನಷ್ಟು ಹತ್ತಿರವಾದರು. ಅವರ ಮನಸ್ಸನ್ನು ಕಾಡಿದ್ದ ಭಯ ಮತ್ತು ವೇದನೆ ಕ್ರಮೇಣ ಕಾಣೆಯಾಯಿತು. ಅವರು ಪರಸ್ಪರ ವಿಶ್ವಾಸಿಸಿ ಪ್ರೀತಿಸಿ ಹೊಸ ಜೀವನವನ್ನು ಆರಂಭಿಸಿದರು. ನಗರದ ಒಡದಾಟದ ಜೀವನವು ಅವರಿಗೆ ಹೊಸ ಉತ್ಸಾಹವನ್ನು ನೀಡಿತು. ಅಲೀನಾ ಮತ್ತು ರಾಜೀವನ್ ಇಬ್ಬರೂ ಕೆಲಸದಲ್ಲಿ ಮತ್ತು ವೈಯಕ್ತಿಕ ಜೀವನದಲ್ಲಿ ಸಂತೋಷವನ್ನು ಕಂಡುಕೊಂಡರು. ಅಲೀನಾಳ ಉತ್ಸಾಹವನ್ನು ಕಂಡು ಆಕೆಯ ಸ್ನೇಹಿತರಿಗೂ ಸಂತೋಷವಾಯಿತು. ರಾಜೀವನ್ ಮತ್ತು ಅಲೀನಾ ನಗರದ ಜೀವನವನ್ನು ಆನಂದಿಸಲಾರಂಭಿಸಿದರು. ಅವರಿಬ್ಬರೂ ಒಟ್ಟಿಗೆ ಹಲವು ಪ್ರವಾಸಗಳನ್ನು ಕೈಗೊಂಡರು, ಹೊಸ ಸ್ಥಳಗಳನ್ನು ಭೇಟಿಯಾದರು, ಹೊಸ ಜನರನ್ನು ಭೇಟಿಯಾದರು. ಒಂದು ದಿನ ಸಂಜೆ ಅಲೀನಾ ಮತ್ತು ರಾಜೀವನ್ ಒಟ್ಟಿಗೆ ಊಟಕ್ಕೆ ಹೊರಗೆ ಹೋದರು. ಊಟ ಮಾಡಿ ಮರಳುವಾಗ ತಮ್ಮ ಮನೆಯ ಮುಂದೆ ಒಂದು ಕಾರು ನಿಂತಿರುವುದನ್ನು ಕಂಡರು. ಕಾರಿನಿಂದ ಇಳಿದವನು ರಾಜೀವನ್ನ ಚಿಕ್ಕಪ್ಪ ವಿಜಯನಾಗಿದ್ದ. ಅವನು ಗ್ರಾಮದಿಂದ ಬಂದವನು. ರಾಜೀವನ್ನ ತಂದೆಯ ಕಾರ್ಯಗಳನ್ನು ನೋಡಿಕೊಳ್ಳಲು ತಂದೆಯ ಕಿರಿಯ ಸಹೋದರನ ಮಗನಾದ ಈತ.
ರಾಜೀವನ್ ಅವನನ್ನು ಕಂಡಾಗ ತೀವ್ರವಾಗಿ ದುಃಖಿತನಾದ. ಅಲೀನಾಗೆ ಒಂದು ಭಯ ಉಂಟಾಯಿತು. ಮಗಳೇ, ಅವನು ಇಲ್ಲಿದ್ದಾನೆ. ಏನಾದರೂ ಕೆಟ್ಟದಾಗಿ ಹೇಳಿದ್ದರೆ ನನ್ನನ್ನು ಕ್ಷಮಿಸು ಎಂದು ರಾಜೀವನ್ ಅಲೀನಾಗೆ ಹೇಳಿದ. ಇಲ್ಲ ರಾಜೀವೇಟ್ಟ, ಆಕೆ ಹೇಳಿದಳು, ನನಗೆ ಅವನ ಮೇಲೆ ಕೋಪವಿಲ್ಲ. ಆದರೆ ನನಗೆ ಭಯವಾಗುತ್ತಿದೆ. ಅವರಿಬ್ಬರೂ ಒಟ್ಟಿಗೆ ವಿಜಯನ್ನ ಬಳಿಗೆ ಹೋದರು. ವಿಜಯನವರನ್ನು ಕಂಡಾಗ ಸಂತೋಷದಿಂದ ನಕ್ಕ. ಆದರೆ ಆ ನಗುವಿನಲ್ಲಿ ಆತ್ಮೀಯತೆ ಇರಲಿಲ್ಲ. ಮಗನೇ, ಏನಿದು? ವಿಜಯನ್ ಹೇಳಿದ. ತಂದೆಯನ್ನು ಒಬ್ಬಂಟಿಯಾಗಿ ಬಿಟ್ಟು ಹೋಗಬಹುದೇ? ಅವನು ಒಬ್ಬಂಟಿಯಾಗಿದ್ದಾನೆ. ಅವನಿಗೆ ಈಗ ವಯಸ್ಸಾಗಿದೆ. ಅವನನ್ನು ನೋಡಿಕೊಳ್ಳಲು ಯಾರೂ ಇಲ್ಲ. ನೀನು ಮತ್ತು ಮಗಳು ಮರಳಿ ಬರಬೇಕು. ರಾಜೀವನ್ನ ಕಣ್ಣುಗಳು ತುಂಬಿತು. ಅವನಿಗೆ ಏನನ್ನೂ ಹೇಳಲಾಗಲಿಲ್ಲ. ಅವನು ಅಲೀನಾಳನ್ನು ನೋಡಿದ. ಆಕೆಯ ಮುಖದಲ್ಲಿ ಭಯ ತುಂಬಿತ್ತು. ಚಿಕ್ಕಪ್ಪ, ನಮಗೆ ಅಲ್ಲಿಗೆ ಹೋಗಲು ಸಾಧ್ಯವಿಲ್ಲ ಎಂದು ರಾಜೀವನ್ ಹೇಳಿದ. ಏನು ಮಗನೇ, ನಿನಗೆ ತಂದೆ ಬೇಡವೇ? ವಿಜಯನ್ ಕೋಪದಿಂದ ಕೇಳಿದ. ತಂದೆ ನಿನಗಾಗಿ ಎಷ್ಟು ಕಷ್ಟಪಟ್ಟಿದ್ದಾನೆ, ನಿನಗೆ ಜ್ಞಾಪಕವಿಲ್ಲವೇ? ರಾಜೀವನ್ ಏನನ್ನೂ ಮಾತನಾಡಲಿಲ್ಲ. ಅವನ ಮನಸ್ಸು ತೀವ್ರವಾಗಿ ಗಾಯಗೊಂಡಿತು. ತಾನು ಮಾಡಿದ್ದು ಸರಿಯೇ ಎಂದು ಅವನಿಗೆ ಸಂಶಯವಾಯಿತು. ನೀವು ಮಾಡಿದ್ದು ಸರಿಯೇ ಎಂದು ಅಲೀನಾ ಹೇಳಿದಳು. ನಿಮ್ಮ ತಂದೆ ಮಾಡಿದ್ದು ತಪ್ಪು, ನೀವು ಅವರನ್ನು ಮರಳಿ ಕರೆದೊಯ್ಯಲಾಗದು. ಆದರೆ ಅವರು ನಿಮ್ಮ ತಂದೆ, ನೀವು ಅವರನ್ನು ಭೇಟಿಯಾಗಿ ಸಮಾಧಾನಗೊಳಿಸಬಹುದು. ಅಲೀನಾಳ ಮಾತುಗಳು ರಾಜೀವನ್ಗೆ ಧೈರ್ಯ ನೀಡಿದವು. ಅವನ ಮನಸ್ಸು ತೀವ್ರವಾಗಿ ಗಾಯಗೊಂಡಿತು. ಅವನು ಆಕೆಯನ್ನು ತಬ್ಬಿಕೊಂಡ. ಮಗಳೇ, ನಾನು ಮಾಡಿದ್ದು ಸರಿಯೇ ಎಂದು ತಿಳಿಯದು. ನಾನು ನನ್ನ ತಂದೆಯನ್ನು ಭೇಟಿಯಾಗಬೇಕು ಎಂದು ರಾಜೀವನ್ ಹೇಳಿದ. ಅಲೀನಾಗೆ ಏನನ್ನೂ ಹೇಳಲಾಗಲಿಲ್ಲ. ಆಕೆಯ ಮನಸ್ಸು ಗಾಯಗೊಂಡಿತು. ಗ್ರಾಮಕ್ಕೆ ಹೋಗಲು ಆಕೆಗೆ ಭಯವಿತ್ತು. ಆದರೆ ಆಕೆ ರಾಜೀವನ್ನನ್ನು ಪ್ರೀತಿಸಿದಳು. ಆಕೆಗೆ ರಾಜೀವನ್ನೊಂದಿಗೆ ಇರಬೇಕಿತ್ತು. ಆಕೆ ರಾಜೀವನ್ನ ಕೈಯನ್ನು ಗಟ್ಟಿಯಾಗಿ ಹಿಡಿದಳು. ಅವರಿಬ್ಬರು ತಂದೆಯನ್ನು ಭೇಟಿಯಾಗಲು ಗ್ರಾಮಕ್ಕೆ ಹೋಗಲು ನಿರ್ಧರಿಸಿದರು. ಗ್ರಾಮಕ್ಕೆ ಪ್ರಯಾಣದಲ್ಲಿ ಕಾರಿನೊಳಗೆ ಸಂಪೂರ್ಣ ಮೌನವಿತ್ತು. ಅಲೀನಾ ಮತ್ತು ರಾಜೀವನ್ ಏನನ್ನೂ ಮಾತನಾಡಲಿಲ್ಲ. ಆ ಕ್ಷಣದಲ್ಲಿ ಆಗಿದ್ದ ಘಟನೆಗಳು ಮಾತ್ರ ಅವರ ಮನಸ್ಸಿನಲ್ಲಿ ತುಂಬಿತ್ತು. ಗ್ರಾಮಕ್ಕೆ ತಲುಪುವ ಪ್ರಯಾಣದಲ್ಲಿ ಕಾರಿನೊಳಗೆ ಸಂಪೂರ್ಣ ನಿಶ್ಶಬ್ದತೆಯಿತ್ತು. ಪ್ರತಿ ಕಿಲೋಮೀಟರ್ ಕಳೆದಂತೆ ಅಲೀನಾಳ ಹೃದಯ ಬಡಿತವೂ ಹೆಚ್ಚಾಯಿತು. ಪರಿಚಿತ ರಸ್ತೆಗಳು, ಹಳೆಯ ಅಂಗಡಿಗಳು ಎಲ್ಲವೂ ಆ ರಾತ್ರಿಯ ಭೀಕರ ಜ್ಞಾಪಕಗಳನ್ನು ಮರಳಿ ತಂದವು. ರಾಜೀವನ್ನ ಮುಖದಲ್ಲಿಯೂ ಆ ಮಾನಸಿಕ ಸಂಘರ್ಷವು ಕಾಣಿತು. ಅವನು ಸ್ಟಿಯರಿಂಗ್ನಲ್ಲಿ ಗಟ್ಟಿಯಾಗಿ ಹಿಡಿದಿದ್ದ. ಪ್ರತಿ ಕ್ಷಣವೂ ಅಲೀನಾಳ ಕೈಯನ್ನು ಹಿಡಿದು ಆಕೆಗೆ ಧೈರ್ಯ ನೀಡಲು ಯತ್ನಿಸಿದ. ನಾವು ತಲುಪಿದ್ದು ಸರಿಯೇ? ಆಕೆ ಮೆಲುವಾಗಿ ಕೇಳಿದಳು. ರಾಜೀವನ್ ಆಕೆಯನ್ನು ನೋಡಿದ. ಅಲೀನಾ, ಗೊತ್ತಿಲ್ಲ. ಆದರೆ ನನ್ನ ಮನಸ್ಸು ಹೇಳುತ್ತಿದೆ ನಾವು ಹೋಗಬೇಕು. ನನ್ನ ತಂದೆಯೊಂದಿಗೆ ಮಾತನಾಡಬೇಕು. ಅವನಿಗೆ ಸತ್ಯವನ್ನು ಹೇಳುವ ಧೈರ್ಯವಿತ್ತು. ಈಗ ಅವನ ನಿಜವಾದ ವೇದನೆಯನ್ನು ಅರ್ಥಮಾಡಿಕೊಳ್ಳಬೇಕು.
ಅಲೀನಾ ಏನನ್ನೂ ಮಾತನಾಡಲಿಲ್ಲ. ಆಕೆ ರಾಜೀವನ್ನ ಕೈಯನ್ನು ಗಟ್ಟಿಯಾಗಿ ಹಿಡಿದಳು. ಅವರ ಮನೆಯ ಮುಂದೆ ಕಾರು ನಿಂತಿತು. ಗೇಟ್ ತೆರೆದಿತ್ತು. ಮನೆಯ ಮುಂದಿನ ಒಣಗಿದ ಹುಲ್ಲುಹೂವಿಲ್ಲದ ಗಿಡಗಳು ಆ ಮನೆಯ ಒಂಟಿತನವನ್ನು ಸಾರಿತು. ನಮ್ಮ ಮನೆ ಎಂದು ಅಲೀನಾ ಮೆಲುವಾಗಿ ಹೇಳಿದಳು. ರಾಜೀವನ್ನ ಕಣ್ಣುಗಳು ತುಂಬಿತು. ಅಲೀನಾ, ನೀನು ಇಲ್ಲಿ ಕಾರಿನಲ್ಲಿ ಕುಳಿತಿರು, ನಾನು ತಂದೆಯೊಂದಿಗೆ ಮಾತನಾಡಿ ಬರುತ್ತೇನೆ. ಇಲ್ಲ ರಾಜೀವೇಟ್ಟ, ನಾನು ನಿನ್ನೊಂದಿಗೆ ಬರುತ್ತೇನೆ, ಆಕೆ ಹೇಳಿದಳು. ನಿನ್ನನ್ನು ಒಬ್ಬಂಟಿಯಾಗಿ ಬಿಡಲಾಗದು. ಅವರಿಬ್ಬರೂ ಕಾರಿನಿಂದ ಇಳಿದು ಒಳಗೆ ನಡೆದರು. ಮುಂಭಾಗದ ಬಾಗಿಲು ತೆರೆದಿತ್ತು. ಒಳಗೆ ಕಾಲಿಟ್ಟಾಗ ತಂದೆ ಒಂದು ಕುರ್ಚಿಯಲ್ಲಿ ಕುಳಿತು ಹೊರಗೆ ನೋಡುತ್ತಿದ್ದರು. ಅವರ ಕೂದಲು ಬಿಳಿಚಿತ್ತು, ಮುಖದಲ್ಲಿ ಸುಕ್ಕುಗಳು ಬಿದ್ದಿದ್ದವು. ಅವರನ್ನು ಕಂಡಾಗ ಅಲೀನಾ ಮತ್ತು ರಾಜೀವನ್ಗೆ ತೀವ್ರವಾದ ವೇದನೆಯಾಯಿತು. ರಾಜೀವನ್ ತಂದೆಯ ಬಳಿಗೆ ಹೋಗಿ ಕರೆದ, ಅಪ್ಪ. ತಂದೆ ತಿರುಗಿ ನೋಡಿದರು. ರಾಜೀವನ್ ಮತ್ತು ಅಲೀನಾಳನ್ನು ಕಂಡಾಗವರ ಕಣ್ಣ.